Hi friends, welcome back my YouTube channel. P
ನಲ್ಲಿ ಹೇಳಿ. ನನಗೆ ಎರಡೂ ಇಷ್ಟ ಆಯಿತು, ಅಮ್ಮಗೆ ಮತ್ತು ನನಗೆ.
ಹೆಲ್ಪ್ ಮಾಡೋಣ, ನನಗೆ ಏನೂ ಇಲ್ಲ. ಅಕ್ಕಿ ಪಾಯಸ ಮಾಡೋದಕ್ಕೆ ಅಕ್ಕಿ. Hi friends, welcome back my YouTube channel. ಹೆಸರು ಬಂದು ದೀಪಾ. ಇವತ್ತಿನ ಲಾಗ್ ಬಂದು ಶನಿವಾರ, ಶನಿವಾರದ ಲಾಗ್. ಶ್ರಾವಣ ಶನಿವಾರ ಮೊದಲನೇ ದಿನ. ನಮ್ಮ ಮನೆ ದೇವ್ರು ಬಂದು ವೆಂಕಟರಮಣ ಸ್ವಾಮಿ. ಅದಕ್ಕೋಸ್ಕರ ಮೊದಲನೇ ವಾರ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮನೆಗೆ ಎಲ್ಲ ಕೆಲಸ ಮುಗಿಸಿ ನೈವೇದ್ಯಕ್ಕೆ ಬಂದು ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
ಅಕ್ಕಿ ಪಾಯಸ ಮಾಡೋಕ್ಕೂ ಮುಂಚೆ ಅಕ್ಕಿನ ನೆನೆಸಿಡಬೇಕು ಫ್ರೆಂಡ್ಸ್. ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಒನ್ ಅವರ್ ಮುಂಚೆ ನಾನು ಅಕ್ಕಿನ ನೆನೆಸಿಟ್ಟಿದ್ದೀನಿ. ಇವಾಗ ನೀರೆಲ್ಲ ಇದನ್ನು ಬಗ್ಸಿಬಿಟ್ಟು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಕುಕ್ಕರ್ಗೆ ಹಾಕ್ಕೊಂಡು ನಂತರ ಇವಾಗ ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ದೇವರ ನೈವೇದ್ಯಕ್ಕೋಸ್ಕರ ಮಾಡ್ಕೊತಾ ಇರೋದ್ರಿಂದ ನಾನು ಹಾಲು ಬಳಸ್ತಾ ಇದ್ದೀನಿ. ನೀವು ತಿನ್ನೋದಕ್ಕೋಸ್ಕರ ಆದರೆ ಅರ್ಧ ನೀರು ಅರ್ಧ ಹಾಲು ಬಳಸ್ಕೊಬೋದು. ಆದರೆ ಹಾಲಲ್ಲೇ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಯಾಕಂದರೆ ಇದು ತಳ ಇಡುವ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಪ್ಯಾಕೆಟು ಬಾದಾಮಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅಂಗಡಿಯಲ್ಲಿ ಸಿಗುತ್ತಲ್ಲ ಬಾದಾಮಿ ಪುಡಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಎಷ್ಟು ಸ್ವೀಟ್ ತಿಂತೀರೋ ಅದ್ರ ಪ್ರಕಾರ ಸಕ್ಕರೆ ಹಾಕ್ಕೊಬೇಕು. ಶುಗರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಪಕ್ಕದಲ್ಲಿ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿ ಫೈನಲಿ ಹಾಕ್ಕೊಂಡ್ರೆ ಅಕ್ಕಿ ಪಾಯಸ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಶ್ರಾವಣ ಶನಿವಾರ ಮೊದಲನೇ ದಿನ ನಮ್ಮ ಮನೇಲಿ ನೈವೇದ್ಯ ಬಂದು ಅಕ್ಕಿ ಪಾಯಸ. ಶ್ರೀನಿವಾಸನಿಗೆ, ಶ್ರೀ ವೆಂಕಟೇಶ್ವರನಿಗೆ ತುಂಬಾ ಇಷ್ಟ ಅಕ್ಕಿ ಪಾಯಸ ಅಂದರೆ. ಅದಕ್ಕೋಸ್ಕರ ನಾನು ಅಕ್ಕಿ ಪಾಯಸ ನೈವೇದ್ಯ ಮಾಡಿ ಇಟ್ಟಿದ್ದೀನಿ ಮನೆಯಲ್ಲಿ. ಇವಾಗ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಗೋವಿಂದ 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 ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ.
ಪೂಜೆ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ, ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಬೀಟ್ರೋಟ್ ತುರ್ಕೊಂಡಿರೋ ಬೀಟ್ರೋಟ್ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಇದು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಿಂಪಲ್ಲಾಗಿ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ಲು, ಬೇಗನೂ ಆಗುತ್ತೆ. ನಮ್ಮ ಯಜಮಾನ್ರು ಇವಾಗ ಚಪಾತಿ ಎಲ್ಲ ಲಟ್ಟಿಸ್ಕೊಡ್ತಾ ಇದ್ದಾರೆ, ನಾನು ಎಲ್ಲ ಬೇಯಿಸ್ತಾ ಇದ್ದೀನಿ. ಇಬ್ಬರು ಸೇರಿ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರಿ. ಮತ್ತು ಅವರು ಕೆಲ್ಸಕ್ಕೆ ಹೋಗೋಕೆ ಟೈಮ್ ಆಯಿತು, ಅವ್ರಿಗೆ ಇಟ್ಕೊಟ್ಟಿದ್ದೀನಿ ಬ್ರೇಕ್ಫಾಸ್ಟು. ನನ್ನ ಮಗನಿಗೆ ಮತ್ತು ನನ್ನ ಯಜಮಾನ್ರಿಗೆ ಇಬ್ಬರಿಗೂ ಬ್ರೇಕ್ಫಾಸ್ಟ್ ಕೊಟ್ಟು ಇವಾಗ ನಾನು ಲಟ್ಟಿಸ್ತಾ ಇದ್ದೀನಿ. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅವರೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಎಲ್ಲರೂ ಸ್ಕೂಲ್ಗೆ ಹೋದರು. ಮತ್ತು ನಾನು ಅವ್ರ ಜೊತೆಗೆ ಬ್ರೇಕ್ಫಾಸ್ಟ್ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು ಅಕ್ಕಿ ಪಾಯಸ ಅಂತೂ, ಚಪಾತಿ ಜೊತೆನೂ ತಿನ್ನೋದಕ್ಕೂ ಚೆನ್ನಾಗಿತ್ತು. ನೀವು ಮಾಡಂಗಿದ್ರೆ ಹಾಲಲ್ಲೇ ಮಾಡಿ, ನೀರು ಹಾಕ್ದಿರ ಹಾಲಲ್ಲೇ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಬೀಟ್ರೋಟ್ ಪಲ್ಯನೂ ಅಷ್ಟೇ ಸಿಂಪಲ್ಲಾಗಿದ್ರೇನು ತುಂಬಾ ಟೇಸ್ಟಿಯಾಗಿರುತ್ತೆ ಚಪಾತಿಗಂತೂ. ನಾನು ತಿಂದು ಆಮೇಲೆ ಮನೆ ಕೆಲಸ.
ಹಾಯ್ ಫ್ರೆಂಡ್ಸ್, ಹಿಂಗೆ ಹೋಗಿದ್ನಲ್ಲ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಶಿವಾಜಿನಗರ ಶಾಪಿಂಗ್ ಹೋಗಿದ್ದೀರಿ, ಎರಡು ಸ್ಯಾರಿ ತೊಗೊಂಡೆ ಮತ್ತು ಅರ್ಶಿನ ಕುಂಕುಮ ಕೊಡೋದಕ್ಕೆ ಬ್ಲೌಸ್ ತೊಗೊಂಡಿದ್ದೀನಿ ಅಂತ. ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ನಲ್ವ. ಇವಾಗ ಅದನ್ನು ಸ್ಯಾರಿನ ಯಾವ್ದು ತೊಗೊಂಬಂದೆ, ಯಾವ ಥರ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದೆಯಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ವಿಶ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೂ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಬನ್ನಿ, ಇವಾಗ ತಡ ಮಾಡಿದ್ದೀರಾ ಯಾವ್ಯಾವ ಸ್ಯಾರಿ ತೊಗೊಂಬಂದಿದ್ದೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಸ್ಯಾರಿ ಬಂದು ಇದು ಕಾಣಿಸ್ತಾ ಇದೆಯಾ, ಪರ್ಪಲ್ ಆ್ಯಂಡ್ ವೈಟ್ ಎರಡು ಮಿಕ್ಸ್ ಆಗಿ ಲೈಟ್ ಕಲರಲ್ಲಿದೆ. ತುಂಬಾ ಇಷ್ಟ ಆಯಿತು. ಇದು ನಮ್ಮ ಯಜಮಾನ್ರ ಸೆಲೆಕ್ಷನ್ನು, ಅವ್ರು ತುಂಬ ಇಷ್ಟ ಆಗಿ ನನಗೆ ಅಂತ ತಗೊಟ್ಟಿದ್ದಾರೆ. ಏನಕ್ಕೆ ಇವಾಗ ಎರಡು ಸ್ಯಾರಿ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದು ಗೌರಿ ಹಬ್ಬ ಹಬ್ಬಕ್ಕೆ ದೇವ್ರ ಮೇಲೆ ಸೀರೆ ಇಟ್ಟು ಪೂಜೆ ಮಾಡ್ತೀರಿ ನಾಗರಕಲ್ಲಿಗೆ, ಅದಕ್ಕೋಸ್ಕರ ದೇವ್ರಿಗೆ ಇಟ್ ಇಡೋದಕ್ಕೆ ಅಂತ ಈ ಸ್ಯಾರಿ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ಯಾರಿ ಬಂದು ನಮ್ಮಮ್ಮಗೆ ಅರ್ಶಿನ ಕುಂಕುಮ ಕೊಡ್ತೀನಿ ನಾನು. ಅಮ್ಮ ಊರು ಬಂದು ಇದು ಹುಟ್ಟಿದ ಮನೆ, ನಾನಿರೋ ಊರಲ್ಲಿ ಅವ್ರು ಹುಟ್ಟಿದ ಮನೆ ಆಗಿರೋದ್ರಿಂದ ನಾನು ಅಮ್ಮಗೆ ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡ್ತೀನಿ. ಅದಕ್ಕೋಸ್ಕರ ಅಮ್ಮಗೊಂದು ದೇವ್ರಿಗೆ ಇಡೋದಕ್ಕೊಂದು ಎರಡು ಸ್ಯಾರಿ ತೊಗೊಂಬಂದಿರೋದು. ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ಯಾವ್ಯಾವ ಸೀರೆ ತೊಗೊಂಡಿದ್ದೀನಿ ಅಂತ. ಇದು ಗಣೇಶ ಗೌರಿ ಹಬ್ಬಕ್ಕೋಸ್ಕರ ಇವಾಗ ಅವರು ಫ್ರೀ ಸಿಗಲ್ಲ, ಯಜಮಾನ್ರ ಕೆಲಸದಲ್ಲಿ ರಜಾ ಇತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕೊಡಿಸಿದ್ದಾರೆ. ಈ ಸ್ಯಾರಿ ಫಸ್ಟ್ ಸ್ಯಾರಿ ಇದು ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು ಮತ್ತು ಅವ್ರಿಗೂ ಇಷ್ಟ ಆಯಿತು. ಸ್ಯಾರಿ ಎಲ್ಲ ಸೇಮ್ ಇದೇ ಥರ ಇದೆ, ಫ್ಲವರ್ಸ್ ಮತ್ತು ಸ್ಯಾರಿ ಫುಲ್ಲು ಫ್ಲವರ್ಸ್ ಇದೇ ಥರ ಇದೆ, ಈ ಥರ ಬಾರ್ಡ್ರ್ ಬಂದಿದೆ. ಬ್ಲೌಸ್ ಬಂದು ಸ್ಯಾರಿ ಬಿಚ್ಚಿಬಿಟ್ರೆ ಆಮೇಲೆ ತಿರ್ಗಾ ನನಗೆ ಮಡ್ಚೋಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೀಗೆ ತೋರಿಸ್ತಾ ಇದ್ದೀವಿ. ಇದು ಇನ್ನು ಗೌರಿ ಹಬ್ಬಕ್ಕೆಲ್ಲ ಇಡಬೇಕಲ್ವ, ಅದಕ್ಕೋಸ್ಕರ. ಬ್ಲೌಸ್ ಬಂದು ಹೀಗಿದೆ, ಪುಟ್ಟ ಪುಟ್ಟಸ್ ಥರ ಇದೆ. ಸೀರೆ ಅಂತೂ ತುಂಬಾ ಇಷ್ಟ ಆಯಿತು. ಇದು ಕಾಸ್ಟ್ ಬಂದು ಟೂ ತೌಸಂಡು ಟೂ ತೌಸಂಡ್ ಅವ್ರು ಹೇಳಿದ್ರು. ನಮ್ಮ ಯಜಮಾನ್ರು ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟಿದ್ದಾರೆ ಸಮಥಿಂಗು. ತುಂಬಾ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು. ಮತ್ತು ಅಮ್ಮಗೆ ಅಂತ ತಗೊಂಡಿರೋ ಸ್ಯಾರಿ ಬಂದು ಇದು. ಅಮ್ಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಕಲರ್ ಬಂದು ರೆಡ್ ಮತ್ತು ಆರೆಂಜ್ ಮಿಕ್ಸ್ ಆಗಿದೆ. ಇದು ಬಂದು ಗ್ರೀನ್ ಮತ್ತು ಗೋಲ್ಡ್ ಮಿಕ್ಸ್ ಆಗಿ ಸ್ಯಾರಿ. ಇದು ತುಂಬಾ ಚೆನ್ನಾಗಿದೆ. ಈ ಥರ ಬಾಕ್ಸ್ ಬಾಕ್ಸ್ ಬಂದಿದೆ. ಇದರ ಇದ್ರ ಪಲ್ಲು ಬಂದು ಈ ಥರ ಇದೆ. ಪಲ್ಲು ಫುಲ್ಲು ಗ್ರ್ಯಾಂಡ್ ಗ್ರ್ಯಾಂಡ್ ಲುಕ್ ಬರುತ್ತೆ, ತುಂಬಾ ಇಷ್ಟ ಆಯಿತು. ಬ್ಲೌಸ್ ಬಂದು ಹೀಗಿದೆ, ಕಾಣಿಸ್ತಾ ಇದೆಯಲ್ಲ? ಇಲ್ಲಿ ಪ್ಲೇನ್ ಇದೆ, ಇದಕ್ಕೇನು ಬಾರ್ಡ್ರ್ ಏನು ಬಂದಿಲ್ಲ, ಫುಲ್ಲು ಪ್ಲೇನ್ ಬ್ಲೌಸು. ಈ ಥರ ಸಣ್ಣ ಚಿಕ್ಕ ಚಿಕ್ಕದಾಗಿ ಬುಟ್ಟ ಬಂದಿದೆ ಅಷ್ಟೇ. ಸೀರೆ ನನಗೆ ಇಷ್ಟ ಆಯಿತು. ಇದೂ ಅಷ್ಟೇ ನಮ್ಮ ಯಜಮಾನ್ರ ಸೆಲೆಕ್ಷನು, ಅವ್ರ ಅಕ್ಕಗೆ. ಅವ್ರಿಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ನಾನು I hope ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀರಿ. ಇವೆರಡು ಸ್ಯಾರಿ ತೊಗೊಂಬಂದಿದ್ರಿ. ಈ ಸರ್ತಿ ಶಿವಾಜಿನಗರಕ್ಕೆ ಹೋಗಿದ್ರಿ ನಾವು. ಯಾವಾಗೂ ಚಿಕ್ಕಪೇಟೆಗೆ ಇಲ್ಲಾಂದರೆ ಹೊಸತಿ ಹೋಗಿದ್ರಲ್ಲ ಗಂಗಾನಗರ, ಆರ್ ಟಿ ನಗರ ಹತ್ರ ಅಲ್ಲಿ ಹೋಗ್ತಾ ಇದ್ರಿ. ಈ ಸರ್ತಿ ಶಿವಾಜಿನಗರಕ್ಕೆ ಹೋಗಿ ತಂದಿದ್ದೀರಿ ಇವೆರಡು. ಇದ್ರ ಪ್ರೈಸ್ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡೇ. ಚೆನ್ನಾಗಿದೆ. ಯಾವ್ದು ಇಷ್ಟ ಆಯಿತು? ಈ ಸ್ಯಾರಿ ಇಷ್ಟ ಆಯಿತಾ ಮತ್ತು ಈ ಸ್ಯಾರಿ ಇಷ್ಟ ಆಯಿತಾ? ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನನಗೆ ಎರಡೂ ಇಷ್ಟ ಆಯಿತು, ಅಮ್ಮಗೆ ಮತ್ತು ನನಗೆ. ನೋಡೋಣ ಅಮ್ಮ ಏನು ಹೇಳ್ತಾರೆ. ಮತ್ತು ವರಲಕ್ಷ್ಮಿ ಹಬ್ಬಕ್ಕೆ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡಬೇಕಲ್ವ ಅವ್ರಿಗೆ ಅಂತ ಬ್ಲೌಸ್ ಇಸ್ಕೊಂಬಂದಿರೋದು. ಒಂದು ಮೀಟ್ರ್ ಇದೆ, ಹತ್ತು ಬ್ಲೌಸ್ ತಗೊಂಡಿದ್ದೀನಿ. ಒಂಬತ್ತು ಜನಕ್ಕೆ ಇಲ್ಲಾಂದ್ರೆ ಐದು ಜನಕ್ಕೆ, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಹೇಳ್ಬಿಟ್ಟು ಹತ್ತು ಪೀಸ್ ತಗೊಂಡಿದ್ದೀನಿ. ಇದು ಒಂದು ಮೀಟ್ರ್ ಬಂದು ಸಿಕ್ಸ್ಟಿ ಫೈವ್ ಏನೋ ಹೇಳಿದ್ರು, ನಮಗೆ ಅರವತ್ತು ರೂಪಾಯಿಗೆ ಹಾಕಿ ಕೊಟ್ಟಾರೆ, ಅರವತ್ತು ರೂಪಾಯಿಗೆ ಹಾಕಿ ಕೊಟ್ಟಿದ್ದಾರೆ. ಒಂದು ಮೀಟ್ರ್ ಇದೆ, ಚೆನ್ನಾಗಿದೆ ಬ್ಲೌಸ್. ಇಷ್ಟೇ ನಾವು ಶಿವಾಜಿನಗರದಲ್ಲಿ ಪರ್ಚೇಸ್ ಮಾಡಿದ್ದು. ಮತ್ತು.
ಇಷ್ಟೇ ಶಾಪಿಂಗ್ ಮಾಡಿದ್ವಿ ನಾವು ಶಿವಾಜಿನಗರದಲ್ಲಿ. ಮತ್ತು ನನ್ನ ಮಗಳು ಇವಾಗ ಹಾಕ್ಕೊಂಡಿದ್ದಾಳಲ್ಲ, ಇದನ್ನು ಶಾಪಿಂಗ್ ಮಾಡಿದ್ರಿ. ಅವಳು ಜೀನ್ಸ್ ಮತ್ತು ಟೀ ಶರ್ಟು. ಅವಳು ಇಂಡಿಪೆಂಡೆನ್ಸ್ಗೆ ಡ್ಯಾನ್ಸ್ ಸೇರಿದ್ದಾಳೆ, ಅದಕ್ಕೋಸ್ಕರ ಅವಳಿಗೆ ಕಾಸ್ಟ್ಯೂಮ್ ಇಸ್ಕೊಂಬಂದಿದ್ದು. ಹಾಕ್ಕೊಂಡು ಹೇಗಿದೆ ಏನು ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅವಳು ಯಾವ ಡ್ಯಾನ್ಸ್ ಆಡ್ತಾ ಇದ್ದಾಳೆ, ಯಾವ ಸಾಂಗು ಅಂತ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೂ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಏನೂ ಇಲ್ಲ ಅಂತ ಹೇಳಿದ್ರೂ ರೆಡ್ ಹಾರ್ಟ್ ಆದರೂ ಕೊಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ನನ್ನ ಮಗಳು ಯಾವ ಡ್ಯಾನ್ಸ್ ಆಡ್ತಾ ಇದ್ದಾಳೆ, ಅದು ಸಾಂಗ್ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನೋಡೋಣ. ಯಾರ್ಯಾರು ಸರಿಯಾಗಿ ಹೇಳ್ತೀರೋ ಅವರ ಹೆಸರನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. Okay friends, bye.